ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಬಾಂಬ್ ಬ್ಲಾಸ್ಟ್ ಮಾಡಿದ ವ್ಯಕ್ತಿಯನ್ನ ಟ್ರ್ಯಾಕ್ ಮಾಡ್ತಾ ಇದ್ದೇವೆ. ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಎಂಬ ಮಾಹಿತಿ ಇದೆ. ಅವರು ಯಾವ್ಯಾವ ದಿಕ್ಕಿನಲ್ಲಿ ಹೋಗಿದ್ದಾರೆ ಅನ್ನೋದನ್ನ ಕಂಡುಹಿಡಿಯಬೇಕಿದೆ. ಏಳೆಂಟು ತಂಡಗಳನ್ನ ಮಾಡಿ ಹುಡುಕ್ತಾ ಇದ್ದೇವೆ. ಸಿಸಿಬಿ ಜೊತೆಗೆ ಎನ್ಐಎನವರು ಪಿಕ್ಚರ್ಗೆ ಬಂದಿದ್ದಾರೆ. ಹಾಗಾಗಿ ಸಿಸಿಬಿಯವರು ಯಾವ ಬಸ್ಗೆ ಆ ವ್ಯಕ್ತಿ ಹೋಗಿದ್ದ, ಯಾವ ರೂಟ್ನಲ್ಲಿ ಹೋಗಿದ್ದಾರೆ ಅನ್ನುವ ಲೀಡ್ ಹಿಡ್ಕೊಂಡು ಹೋದಾಗ ತುಮಕೂರಿಗೆ ಬಂದಿದ್ದಾನೆ ಅನ್ನೋ ಮಾಹಿತಿ, ಅದಕ್ಕಿಂತ ಮುಂದೆ ಹೋಗಿದ್ದಾನೆ ಅನ್ನೋ ಮಾಹಿತಿಯೂ ಇದೆ. ಸಿಸಿಟಿವಿ ಫುಟೇಜ್ ಸೇರಿ ಎಲ್ಲವನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಯಾವ ಸಮಯದಲ್ಲಿ ಹೋಗಿದ್ದಾರೆ ಏನು ಅನ್ನೋದನ್ನ ನೋಡ್ತಿದ್ದಾರೆ. ಕೆಲವು ಪಿಕ್ಚರ್ಸ್ ಬೆಂಗಳೂರಿನಲ್ಲಿ ಸಿಕ್ಕಿದೆ, ಅದನ್ನು ಪರಿಶೀಲನೆ ಮಾಡಿ ಟ್ರ್ಯಾಕ್ ಮಾಡ್ತಿದ್ದಾರೆ. ನನಗನಿಸುತ್ತೆ ಆದಷ್ಟು ಶೀಘ್ರವಾಗಿ ಪ್ರಕರಣ ಭೇದಿಸುವ ವಿಶ್ವಾಸವಿದೆ. ಆ ವ್ಯಕ್ತಿ ಸಿಗುವವರೆಗೂ ಆತನಿಗೆ ಸಂಘಟನೆಯ ನಂಟಿದೆ ಎಂದು ಹೇಳೋಕ್ಕಾಗಲ್ಲ. ಶಂಕಿತ ನಾಲ್ವರನ್ನ ವಿಚಾರಣೆ ಮಾಡಿ ಹೇಳಿಕೆ ಪಡೆದು ಕಳುಹಿಸಲಾಗಿದೆ. ಮತ್ತೆ ದಲಿತ ಸಿಎಂ ಹೇಳಿಕೆ ವಿಚಾರ. ದಲಿತ ಸಿಎಂ ಬಗ್ಗೆ ನಾನೇನು ಮಾತನಾಡಲ್ಲ, ಅದರ ಬಗ್ಗೆ ಉತ್ತರ ಕೊಡಲ್ಲ. ಸ್ಥಿರವಾದಂತಹ ಸರ್ಕಾರ ಕರ್ನಾಟಕದಲ್ಲಿದೆ, siddaramaiah ನವರ ನೇತೃತ್ವದಲ್ಲಿ ನಡೀತಾ ಇದೆ. ಹಾಗಾಗಿ ದಲಿತ ಸಿಎಂ ಬಗ್ಗೆ ಮಾತನಾಡುವುದು ಪ್ರಸ್ತುತ ಅಲ್ಲ. ಮುಂದಿನ ದಿನದಲ್ಲಿ ದಲಿತ ಸಿಎಂ ಆಗಬೇಕೆಂಬ ಪ್ರಶ್ನೆಗೆ ಮುಂದಿನದು ಮುಂದೆ ನೋಡೋಣ ಎಂದ ಗೃಹ ಸಚಿವ ಪರಮೇಶ್ವರ್.
ಹಾಂ, ಏಯ್ ಕೆಳಗಿಳೀರಿ ಸ್ವಲ್ಪ.
ಸ್ವಲ್ಪ
ಹಾಂ ಹಾಂ, ಈಗ ಹಾಂ
ಸರ್, ಈಗ ಈ ಬಾಂಬ್ ಬ್ಲಾಸ್ಟ್ ಆರೋಪಿ ಏನಿದ್ರು ಅವ್ರ ಪತ್ತೆಗಾಗಿ ಇವಾಗ ನಿನ್ನೆ ತುಮಕೂರಿಗೆ ಕೂಡ ಬಂದಿದ್ರು, ಇವತ್ತು ಬಳ್ಳಾರಿಗೆ ಹೋಗಿ ಕೂಡ ಇದು ಮಾಡ್ತಾ ಇದ್ದಾರೆ. ಏನು ಮಾಹಿತಿ ಇದೆ?
ಅಲ್ಲ, ನಮಗೆ ಅವರನ್ನು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಅವ್ರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂಥೇಳಿ ಮಾಹಿತಿ ಇದೆ. ಅವರು ಯಾವ್ಯಾವ ದಿಕ್ಕಿನಲ್ಲಿ ಹೋಗಿದ್ದಾರೆ ಅನ್ನೋದನ್ನು ನಾವು ಈಗ ಕಂಡುಹಿಡಿಬೇಕಾಗ್ತದೆ. ಅದಕ್ಕೆ ನಾವು ಈಗಾಗಲೇ ಸುಮಾರು 7-8 ತಂಡಗಳನ್ನು ಮಾಡಿದ್ದೇವೆ. CCTV ಜೊತೆಗೆ ಈಗ NINವರು ಪಿಕ್ಚರಿಗೆ ಬಂದಿದ್ದಾರೆ. ಹಾಗಾಗಿ CCB ಅವರು ಯಾವ ಬಸ್ಸುಗಳಿಗೆ ಅವರು ಹೋಗಿದ್ದಾನೆ, ಯಾವ ರೂಟಲ್ಲಿ ಹೋಗಿದ್ದಾನೆ ಅಂತೇಳಿ ಒಂದಿಷ್ಟೇನು ಲೀಡ್ ಸಿಕ್ಕುತ್ತೆ, ಆ ಲೀಡ್ ಹಿಡ್ಕೊಂಡು ಅವರು ತುಮಕೂರಿಗೆ ಬಂದಿದ್ದಾನೆ ಅಂತ ಒಂದು ಮಾಹಿತಿ, ಆದರೆ ಮುಂದಕ್ಕೆ ಹೋಗಿದ್ದಾನೆ ಅಂತಲೂ ಒಂದು ಮಾಹಿತಿ. ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಫುಟೇಜಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಬಸ್ಗಳು ಎಷ್ಟು ಬಸ್ಸು ಆ ಸಮಯದಲ್ಲಿ ಹೋಗಿದೆ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಗಳನ್ನೆಲ್ಲ ಪರಿಶೀಲನೆ ಮಾಡಿ ಕೆಲವು ಪಿಕ್ಚರ್ಸು ಅಲ್ಲಿ ಬೆಂಗಳೂರಲ್ಲೆಲ್ಲ ಸಿಕ್ಕಿದೆ, ಅದನ್ನು ಪರಿಶೀಲನೆ ಮಾಡಿ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಆದಷ್ಟು ಶೀಘ್ರವಾಗಿ ಭೇದಿಸ್ತೇವೆ ಅಂತ ವಿಶ್ವಾಸ ಇದೆ ನನಗೆ.
ಸರ್, ಸಿದ್ಧಗಂಗಾ ಮಠದಲ್ಲಿ ಗ್ಯಾಂಗ್ ರೇಪ್ ಆಗಿರೋದು.
ಅದೇನೋ ನಮಗೆ ಅವನು ಸಿಗೋವರೆಗೂ ಕೂಡ, ಆ ವ್ಯಕ್ತಿ ಸಿಗೋವರೆಗೂ ಕೂಡ ಸಂಘಟನೆಯಿಂದ ಮಾಡಿದ್ದಾರಾ ಅಥವಾ ಇಂಡಿವಿಜುವಲ್ ಆಗಿ ಮಾಡಿದ್ದಾರಾ ಅದನ್ನೇನು ಹೇಳಕ್ಕೆ ಬರೋದಿಲ್ಲ.
ಸರ್, Siddaganga ಮಠದಲ್ಲಿ
ಸರ್, ಈಗ ನಿನ್ನೆ CM ಅವರು 4 ಜನರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು, ಶಂಕಿತರನ್ನ
ಹಾಂ, ಇಲ್ಲ, ಅರೆಸ್ಟ್ ಅಂತಿಲ್ಲ, ಕರೆದು ಅವರಿಗೆ ಇನ್ವೆಸ್ಟಿಗೇಟ್ ಮಾಡಿ, ಅಂದರೆ ಇದು ಸ್ಟೇಟ್ಮೆಂಟ್ಗಳು ತಗೊಂಡು ವಿಚಾರಣೆ ಮಾಡಿದ್ದಾರೆ. ಅರೆಸ್ಟ್ ಅಂತ ಹೇಳೋಕ್ಕೆ ಬರೋದಿಲ್ಲ, ಅದು ಕರೆದು ಅವರಿಗೆ ಸ್ಟೇಟ್ಮೆಂಟ್ಗಳು ತಗೊಳ್ಳೋದು ಮಾಡ್ತಾರಲ್ಲ.
ತುಮಕೂರು ಮುಖಾಂತರ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲ, ಅದನ್ನೇ ನೋಡ್ತಾ ಇರೋದು.
ಇಲ್ಲ, ಇಲ್ಲೆಲ್ಲ ಸರ್ಚ್ ಮಾಡಿದ್ರು ನೆನ್ನೆ.
ಹಾಂ, ಅದನ್ನೇ ನೋಡ್ತಾ ಇದ್ದಾರೆ. ಅವ್ರಿಗೇನು ಲೀಡ್ ಸಿಕ್ಕಿದೆ ಪೊಲೀಸ್ನವರಿಗೆ, ಅದ್ರ ಪ್ರಕಾರ ಹೋಗ್ತಾರೆ ಅವರು.
ಸರ್, ಸಿದ್ಧಗಂಗೆ ಮಠದ ಜಾತ್ರೆಗೆ
ದಲಿತ ಮುಖ್ಯಮಂತ್ರಿ
ತಲೆಯಪ್ಪ, ನೀನು ಸಿದ್ಧಗಂಗೆ ಮಠ ಒಂದು
ಬಂದಿದ್ದಂಥ ಬಾಲಕಿ. ಹಾಂ ಸರ್.
ಸರ್, ದಲಿತ ಮುಖ್ಯಮಂತ್ರಿ ಕೂಗು ಮತ್ತೆ ಮುನ್ನೆಲೆ ಬಂದಿದೆ.
ಮುಗಿಲಿ. ಹಾಂ,
ದಲಿತ ಮುಖ್ಯಮಂತ್ರಿ
ಮತ್ತೆ ಮಹದೇವಪ್ಪನವರು
ಅದ್ರ ಬಗ್ಗೆ ಬೇಡ. ಹಾಂ,
ಮಹದೇವಪ್ಪನವ್ರ ಪ್ರಸ್ತಾಪ.
ದಲಿತ ಸಿಎಂ.
ಮಹದೇವಪ್ಪನವರು
ಅದ್ರ ಬಗ್ಗೆ ನಾನೇನು ಉತ್ತರ ಕೊಡೋಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಈಗ ನಾವು ಸರ್ಕಾರ ಅಲ್ಲಲ್ಲ, ಈಗ ಒಂದು ಸರ್ಕಾರ ನಮ್ಮಲ್ಲಿ ಒಂದು ಸ್ಟೆಬಿಲಿಟಿ ಇರ್ತಕ್ಕಂಥ ಒಂದು ಸರ್ಕಾರ ಇದೆ siddaramaiah ನವರ ನೇತೃತ್ವದಲ್ಲಿ.
ಅಲ್ಲ, ಇಷ್ಟು ಅಭೂತಪೂರ್ವವಾದಂಥ ಗೆಲುವು ಕೊಟ್ಟಿದ್ದಾರೆ ಅಲ್ಲ ಈ ಬಾರಿ.
ಹಾಗಾಗಿ ಅದರ ಬಗ್ಗೆ ಮಾತಾಡೋದು ಅಷ್ಟೊಂದು ಪ್ರಸ್ತುತ ಅಂತ ಅನಿಸೋದಿಲ್ಲ ನನಗೆ.
ಮುಂದಿನ
ಲೋಕಸಭಾ ಚುನಾವಣೆ ನಂತರ
ಅಲ್ಲ ಅಲ್ಲ,
ದಿನಗಳಲ್ಲಿ ಆಗಲಿ ಅಂತ ಆಸೆ ಇದೆ ಸರ್.
ಪರಮೇಶ್ವರ್ ಆಗ್ತಾರೆ ಮುಖ್ಯಮಂತ್ರಿ ಅನ್ನುವಂಥದ್ದು ಸರ್.
ಸರ್, ಮುಂದಿನ ದಿನಗಳಲ್ಲಾದ್ರೂ
ಆ ಥರ ಇದೆ.
ಮುಂದಿನ ತಾನೇ, ಮುಂದಿನ ನೋಡೋಣ,
ಅದೇ ಸರ್, ಲೋಕಸಭಾ ಚುನಾವಣೆ ನಂತರ ಆಗ್ತಾರೆ ಅಂತದ್ದು.
ಅಲ್ಲ, ತುಮಕೂರು ಜಿಲ್ಲೆಗೆ ಒಂದು, ಅಲ್ಲ ತುಮಕೂರು ಜಿಲ್ಲೆಗೆ
ಮುಂದಿನ ನೋಡೋಣ,
ಆಗಂತ ಚಾನ್ಸಸ್ ಇದೆ ಅಲ್ಲ ಸರ್ ಜಾಸ್ತಿ?
ಮುಂದಿನ ನೋಡೋಣ ಅಂದೆ.
ಅಲ್ಲ, ಇಷ್ಟು
ಸರ್, ಈಗ ನಫೇಡ್ದು ಸರ್, ಈಗ ನಫೇಡ್ದು ಕೊಬ್ಬರಿ ನಫೇಡ್ದು
ಆಯ್ತು ಸರ್. ಸರ್, ಸಿದ್ಧಗಂಗೆ ಮಠಕ್ಕೆ.
ಹಾಂ ಹಾಂ ಹೌದು, ನಿನ್ನೆ ನಾನು ಅವರಿಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೋಆಪ್ರೇಟಿವ್ ಇದಕ್ಕೆ ನಬಾರ್ಡ್ನವ್ರಿಗೆ, ಸಾರಿ ನ್ಯಾಫೆಡ್ನವ್ರಿಗೆ ಇನ್ನೂ ಒಂದು 2-3 ಕೌಂಟ್ರ್ಗಳು ಮಾಡಿ ಅಂಥೇಳಿ ನಾನು ಅವ್ರಿಗೆ ತಿಳಿಸಿದ್ದೆ.
ಸಾಕಷ್ಟು ಜನರು ಕೂಡ ರೈತರೆಲ್ಲ ಹೋಗಿ ಕ್ಯೂ ನಿಂತ್ಕೊಂಡು ಇದು ಮಾಡ್ತಾರೆ ಸರ್, ಸಮಸ್ಯೆ ಆಗಿದೆ.
ಮಹಿಳೆಯರು ಕೂಡ ರಾತ್ರಿಯೆಲ್ಲ ಕಾಯ್ಕೊಂಡು ಅಲ್ಲಿ ಕಷ್ಟ ಬಿದ್ದಿದ್ದಾರೆ ಅಂಥೇಳಿ ನನಗೆ ಮಾಹಿತಿ ಬಂತು. ತಕ್ಷಣ ನಾನು ಮಂಜುನಾಥ್ ಪ್ರಸಾದ್ ಅಂತೇಳಿ ನಮ್ಮ ಕೋಆಪ್ರೇಟಿವ್ ಸೆಕ್ರೆಟ್ರಿ ಏನಿದ್ದಾರೆ ಅವ್ರಿಗೆ ಹೇಳಿ ನ್ಯಾಫೆಡ್ನವರಿಗೆ ಮಾತಾಡಿ ಇನ್ನೊಂದಷ್ಟು ಕೌಂಟ್ರ್ಗಳನ್ನು ಓಪನ್ ಮಾಡಿಸಿ ಅಂತ ಹೇಳಿದ್ದೆ. ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಇದಾಯಿತು. ಆದರೆ ನಮಗೆ ಬಂದಿರತಕ್ಕಂಥದ್ದು ಏನು ಅಂದರೆ ನಮ್ಮ ಜಿಲ್ಲೆಗೆ ಹೆಚ್ಚು ಪರ್ಚೇಸ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂಥೇಳಿ ಅದನ್ನು ಮಾಡಬೇಕಾಗಿತ್ತು. ಯಾಕೆಂದರೆ ಕೊಬ್ಬರಿ ನಮ್ಮ ಜಿಲ್ಲೆಯಲ್ಲೇ ತಾನೇ ಹೆಚ್ಚು ಆಗ್ತಾ ಇರ್ತಕ್ಕಂಥ ಉತ್ಪತ್ತಿ ಆಗೋದು. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಅವರಿಗೆ ತಿಳಿಸಿದ್ದೇನೆ. ಅಂತಿಮವಾಗಿ ಏನು ಮಾಡ್ತಾರೆ ನೋಡೋಣ.
ಲೋಕಸಭಾ ticket ಯಾವತ್ತು ಫೈನಲ್ ಆಗುತ್ತೆ ಲೋಕಸಭಾ ಟಿಕೆಟ್?
ಸರ್, ಇವತ್ತು CEC ಮೀಟಿಂಗ್ ಇದೆ, ಇವತ್ತೇನಾದ್ರೂ ಲೋಕಸಭಾ ಟಿಕೆಟ್ ಇದಾಗುತ್ತಾ ಅಂತ
ಅಲ್ಲ, ಇವತ್ತಾನೇ ನಾವು ಅನೌನ್ಸ್ ಮಾಡೋದಿಲ್ಲ. ಇವತ್ತು ಮೀಟಿಂಗ್ ಮಾಡಿ ಡೆಲ್ಲಿಗೆ ತೊಗೊಂಡು ಹೋಗ್ತಾರೆ. ಡೆಲ್ಲಿನಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಅವರು ಕ್ಲಿಯರ್ ಮಾಡೋವರೆಗೂ ಅನೌನ್ಸ್ ಮಾಡೋದಿಲ್ಲ. ಬಹುಶಃ ಈ ವಾರದಲ್ಲಿ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ.
ರಾಹುಲ್ ಗಾಂಧಿ ಏನಾದ್ರು,
ತುಮಕೂರು ಸಿಂಗಲ್ ಹೋಗಿದೆ ಅಥವಾ ಎಲ್ಲರದು ಹೋಗಿದೆ ಸರ್? ಆಕಾಂಕ್ಷಿಗಳು ಯಾರ್ಯಾರು ಇದ್ರಲ್ಲ ಅವರೆಲ್ಲರದ್ದು ಹೋಗಿದೆ.
ಯಾರ್ದು ನನಗೆ ಗೊತ್ತಿಲ್ಲ, ಯಾರ್ದು ಹೋಗಿದ್ದು
ರಾಹುಲ್ ಗಾಂಧಿ ಅವರು ಏನಾದ್ರು ಬರೋದು ಚಾನ್ಸ್ ಇದೆ
ಚಾನ್ಸಸ್
ಎಲ್ಲಿಗೆ.
ಕರ್ನಾಟಕಕ್ಕೆ?
ಆ ಥರದ್ದು ಆ ರೀತಿ ಏನು ನಮ್ಗೆ ಗೊತ್ತಿದ್ದಂಗೆ ಯಾವುದೂ ಇಲ್ಲಪ್ಪ, ನಮಗೆ ಗೊತ್ತಿಲ್ಲ.
ಕರ್ನಾಟಕದಿಂದ ಪ್ರಿಯಾಂಕಾ ಗಾಂಧಿ
ಹಾಂ, ಯಾರು ಮುರಳೀಕೃಷ್ಣ ಅವರು?
ಸರ್, ನಿನ್ನೆ ಇಲ್ಲಿ ಯಾವುದೋ ಹಿಂದೂ
ಗೊತ್ತಿಲ್ಲ ನನಗೆ ಯಾರು.
ಅಲ್ಲ, ಹಿಂದೂ ವಿರೋಧಿ ಧೋರಣೆ Congress ಸರ್ಕಾರ ಅನುಸರಿಸ್ತಾ ಇದೆ ಅನ್ನುವಂಥದ್ದು. ಹಿಂದೆ ಚಿತ್ತಾಪುರದ ಅಲ್ಲ, ಹಿಂದೆ ಚಿತ್ತಾಪುರದಲ್ಲಿ ಅಲ್ಲ, ಹಿಂದೂ ಸಂಘಟನೆ ವಿರೋಧಿಗಳನ್ನ ಅಲ್ಲ, ತಾವು ಹಿಂದೂಗಳೇನೆ, ಬಟ್ ಅವರ ಆರೋಪ ಇಂಥ ಅಲ್ಲ
ನಾವ್ಯಾರು? ಅಲ್ಲಲ್ಲ, ನಾವ್ಯಾರು? ಸರಿ ಸ್ವಾಮಿ, ನಾವ್ಯಾರು ಒಂದೇ. ಮತ್ತು ಹಿಂದೂಗಳು ವಿರೋಧಿಗಳು ಹೆಂಗಾಗ್ತೀವಿ?
ಸರ್, ನಿನ್ನೆ ಅವರು
ಕಾರ್ಯಕ್ರಮಗಳನ್ನ
ನಾವೇ ಹಿಂದೂಗಳಾಗಿ, ನಾವು ನೋಡಿ, ನಾವೇ ಹಿಂದೂಗಳಾಗಿ ಹಿಂದೂಗಳು ವಿರೋಧಿ ಹೆಂಗಾಗ್ತೀವಿ ನಾವು?
ಚಿತ್ತಾಪುರದಲ್ಲಿ ಹಿಂದೂ ಸಂಘಟನೆಯ ಪರ ಇದ್ದವರನ್ನ ಅರೆಸ್ಟ್
ಯಾರು ಅವರು?
ಈಗ ನಿನ್ನೆ
ಮಾಡಿದ್ದಾರೆ ಅನ್ನುವಂಥದ್ದು ನಿನ್ನೆ.
ಅಲ್ಲಲ್ಲ, ಅವ್ರು ಯಾವ್ಯಾವುದೋ ಕಾರಣಕ್ಕೆ ಹಿಂದೂಗಳು ಅಂದ ತಕ್ಷಣ ಅವ್ರು ಯಾರ್ಯಾವ್ದೋ ಏನೇನೋ ಕಾರಣಕ್ಕೆ ಅವ್ರನ್ನ ಕ್ರಮ ತೊಗೊಂಡಿರ್ತಾರೆ ಕಾನೂನು ಪ್ರಕಾರ. ಅದನ್ನೆಲ್ಲ ಒಟ್ಟಾರೆ ಹಿಂದೂಗಳು ಅಂತ ಅಂದ್ಬಿಟ್ರೆ ವಿರೋಧಿಗಳು ಅಂದರೆ ಅದು ಸರಿ ಇಲ್ಲ ಅದು.
ಓಕೆ.
ಕೇಳಿ ಸ್ವಾಮಿ.
ಸರ್, ಈಗ ಜಾತ್ರೆಗೆ ಬಂದಿದ್ದಂಥ ಬಾಲಕಿ ಮೇಲೆ ಅತ್ಯಾಚಾರ ಆಗಿರೋದು ಎಲ್ಲಿಗೆ ಬಂತು ಸರ್ ಪ್ರಕರಣ?
ಹಾಂ, ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಆಗಿದ್ದ ಘಟನೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇದು ಈಗ ಇದು ತನಿಖೆ ಮಾಡ್ತಾ ಇದ್ದಾರೆ. ನನಗೆ ಅದು ಮಾಹಿತಿ ತೊಗೊಳ್ತೀನಿ, ಡೀಟೇಲ್ಸ್.
ಸರ್, ಪಾವಗಡದಲ್ಲಿ ಏನು 3 ಜನ ಮಹಿಳೆಯರು ಸತ್ತಿದ್ರು, ಪರಿಹಾರ ಸಿಗ್ತಾ ಸರ್ ಏನಾದ್ರು?
ಅಲ್ಲ, ಅದು ಪರಿಹಾರ ಘೋಷಣೆ ಮಾಡಿದ್ದೀವಲ್ಲ, ಪರಿಹಾರ ಘೋಷಣೆ ಮಾಡಿದ್ದೀವಿ.
ಎಷ್ಟು?
ಅದನ್ನು ಇಲಾಖೆಯಿಂದ ಕೊಡಬೇಕು, ಆದಷ್ಟು ಶೀಘ್ರವಾಗಿ ಕೊಡಿಸ್ತೇವೆ.
ಸರ್, ಹತ್ತೂರಿಗೆ ಪೂಜೆ.